ರಾಜ್ಯ ರಾಜಕೀಯದಲ್ಲಿ ಈಗ ಸಿಎಂ ಕುರ್ಚಿ ಗುದ್ದಾಟ ಮತ್ತೆ ಮುನ್ನೆಲೆಗೆ ಬರೋ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಸಚಿವ Satish Jarakiholi ಮನೆಯಲ್ಲಿ ಏರ್ಪಡಿಸಿದ್ದ ಔತಣಕೂಟಕ್ಕೆ CM Siddaramaiah, ಸಚಿವರು ಹಾಗೆ ಶಾಸಕರು ಭಾಗಿಯಾಗಿರೋದು ಇದು ಒಂದ್ ರೀತಿ ಹೊಸ ಸಂಚಲನಕ್ಕೆ ಕಾರಣ ಆಗಿದೆ. ಜೊತೆಗೆ ಹೊಸ ಚರ್ಚೆಗೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. Satish Jarakiholi ಮನೆಯಲ್ಲಿ ನಡೆದಿರೋ ಔತಣಕೂಟಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಡಿಸಿಎಂ DK Shivakumar ಅವರನ್ನ ಉಲ್ಲೇಖ ಮಾಡಿ ವ್ಯಂಗ್ಯವಾಗಿ ಆಡ್ಕೊಂಡಿದ್ದು, ಇದು ಹೀಗೆ ಕಂಟಿನ್ಯೂ ಆದ್ರೆ ತಮ್ಮ ಕನಸು ಕನಸಾಗೆ ಉಳಿಯುತ್ತೆ ಅನ್ನೋದು ಮಾತ್ರ ಗ್ಯಾರಂಟಿ ಅಂತ ಟೀಕೆಯನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿದ್ದಾರೆ ಆರ್ ಅಶೋಕ್ ಅವರು. ಅತ್ತ ಡಿಸಿಎಂ DK Shivakumar ಅವರು ವಿದೇಶಿ ಪ್ರವಾಸಕ್ಕೆ ಹೋಗೋದನ್ನೇ ಕಾಯ್ತಾ ಇದ್ದ CM Siddaramaiah ಬಣ ಇತ್ತ ಸಚಿವ Satish Jarakiholi ಅವರ ನಿವಾಸದಲ್ಲಿ 35 ಶಾಸಕರ ಡಿನ್ನರ್ ಮೀಟಿಂಗ್ ನಡೆಸಿ ಶಕ್ತಿ ಪ್ರದರ್ಶನ ಮಾಡಿದೆ. ಸ್ವಾಮಿ DK Shivakumar ಅವರೇ, ಅಧಿಕಾರವನ್ನ ಒದ್ದು ಕಿತ್ಕೊಳ್ತೀನಿ ಅಂತ ಸದನದಲ್ಲಿ ತಾವು ಅಬ್ಬರಿಸಿದ್ದನ್ನ ಕಾರ್ಯಗತ ಮಾಡುವ ಸಮಯ ಬಂದಿದೆ. ತಮ್ಮ ಅನುಪಸ್ಥಿತಿಯಲ್ಲಿ ಸಂಪುಟ ಸಭೆ ನಡೆಯುತ್ತೆ. ಬಸ್ ಟಿಕೆಟ್ ದರ 15% ಹೆಚ್ಚಿಸುವಂತಹ ಪ್ರಮುಖ ನಿರ್ಧಾರವಾಗುತ್ತೆ. ಒಬ್ಬ ಮುಖ್ಯಮಂತ್ರಿ ಹಾಗೂ ಪಕ್ಷದ ರಾಜ್ಯಾಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಇಂತಹ ನಿರ್ಧಾರಗಳಾಗುತ್ತೆ ಅಂದ್ರೆ ಏನರ್ಥ? ಕಾಂಗ್ರೆಸ್ ಪಕ್ಷದಲ್ಲಿ ತಾವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಾಗಿದ್ಯಾ, ಅಥವಾ ತಮ್ಮ ಅಬ್ಬರ ಏನಿದ್ರೂ ಮಾಧ್ಯಮಗಳ ಮುಂದೆ ಮಾತ್ರನಾ? ಹೀಗೆ ಮುಂದುವರೆದ್ರೆ ತಮ್ಮ ಕನಸು ಕನಸಾಗೆ ಉಳಿಯೋದು ಮಾತ್ರ ಗ್ಯಾರಂಟಿ ಅಂತ ಆರ್ ಅಶೋಕ್ ಟ್ವೀಟ್ ಮಾಡಿ ವ್ಯಂಗ್ಯವಾಡಿದ್ದಾರೆ. ಹಾಗೆ ತಮ್ಮ ನಿವಾಸದಲ್ಲಿ ಔತಣಕೂಟ ಆಯೋಜಿಸಿರೋದ್ರ ಬಗ್ಗೆ ಮಾತನಾಡಿರೋ Satish Jarakiholi, ಹೊಸ ವರ್ಷದ ಹಿನ್ನೆಲೆಯಲ್ಲಿ ಔತಣಕೂಟ ಆಯೋಜಿಸಲಾಗಿತ್ತು, ಯಾವುದೇ ಚರ್ಚೆ ಆಗಿಲ್ಲ ಅಂತ ಊಹಾಪೋಹಗಳಿಗೆ ತೆರೆ ಎಳೆಯೋ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ. ಹಾಗೇನೆ ಸಿದ್ದರಾಮಯ್ಯ ಮತ್ತು DK Shivakumar ನಡುವಿನ ಕುರ್ಚಿ ಗುದ್ದಾಟ ರಾಜ್ಯದ ಜನರಿಗೆ ಪುಕ್ಕಟೆ ಮನರಂಜನೆ ಒದಗಿಸ್ತಾ ಇದೆ ಅಂತಾನೂ ಬಿಜೆಪಿ ಕಿಚಾಯಿಸ್ತಾ ಇದೆ. ಇದ್ರ ಬಗ್ಗೆ ಕೂಡ ಬಿಜೆಪಿ ಟ್ವೀಟ್ ಮಾಡಿದೆ. ಕೇವಲ ಆರ್ ಅಶೋಕ್ ಮಾತ್ರ ಅಲ್ಲ, ಕುರ್ಚಿ ಗುದ್ದಾಟದಿಂದ ರಾಜ್ಯ ಬಡವಾಗಿದೆ ಅಂತ ಬಿಜೆಪಿ ಕಿಡಿಕಾರ್ತಾ ಇದೆ. ಅಧಿಕಾರದ ಆಸೆಗೆ ಬಿದ್ದ ಕಾಂಗ್ರೆಸ್ ನಾಯಕರು ರಾಜ್ಯದ ಹಿತ ಮರ್ತಿರೋದು ಅಕ್ಷಮ್ಯ ಅಂತ ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಬಿಜೆಪಿ ಮಾಡಿರೋ ಟ್ವೀಟ್ ಏನು ಗೊತ್ತಾ? ಭ್ರಷ್ಟಾಚಾರದ ಆರೋಪ ಹೊತ್ಕೊಂಡು ಸಿಎಂ ಕುರ್ಚಿಯಲ್ಲಿ ಮುಂದುವರೆದಿರೋ ಸಿಎಂ ಸಿದ್ದರಾಮಯ್ಯನವರನ್ನ ಒಪ್ಪಂದದ ಪ್ರಕಾರ ಕೆಳಗಿಳಿಸೋದಕ್ಕೆ DK Shivakumar ಅವರು ನ್ಯಾಯಸಮ್ಮತ ಹೋರಾಟ ಮಾಡ್ತಾ ಇದ್ರೆ, ಅತ್ತ DK Shivakumar ಅವರನ್ನ ಸಿಎಂ ಗದ್ದುಗೆಗೆ ಏರಲು ಬಿಡೋದೇ ಇಲ್ಲ ಅನ್ನೋ ಹಾಗೆ ಸಿದ್ದರಾಮಯ್ಯ ಬಣ ಟೊಂಕ ಕಟ್ಟಿ ನಿಂತಿದೆ. KPCC ಅಧ್ಯಕ್ಷ ಹಾಗೂ ಡಿಸಿಎಂ ಡಿಕೆಶಿ ಅವರು ರಾಜ್ಯದಿಂದ ಹೊರಗಿರೋ ಸಂದರ್ಭವನ್ನ ನೋಡಿಕೊಂಡು ಸಿದ್ದರಾಮಯ್ಯ ಬಣದ ಸಚಿವರು ಔತಣಕೂಟದ ನೆಪದಲ್ಲಿ ಒಟ್ಟು ಸೇರಿ ಡಿಕೆಶಿ ವಿರುದ್ಧ ಮಸಲತ್ತು ಆರಂಭಿಸಿದ್ದಾರೆ. ಸ್ವತಃ ಸಿದ್ದರಾಮಯ್ಯನವರೇ ಭಿನ್ನಮತೀಯರ ಸಭೆಯಲ್ಲಿ ಭಾಗಿಯಾಗುವ ಮೂಲಕ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಡಿಸಿಎಂ ಆಗಿರೋ ಡಿಕೆಶಿ ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ದುರ್ಬಲಗೊಳಿಸಬಹುದು ಅನ್ನೋದು ಸಿದ್ದರಾಮಯ್ಯ ಬಣದ ಲೆಕ್ಕಾಚಾರ. ಆದ್ರೆ ಸಿಎಂ ಮಾಡೋ ತನಕ KPCC ಅಧ್ಯಕ್ಷ ಸ್ಥಾನವನ್ನ ನಾನು ಬಿಟ್ಕೊಡೋದಿಲ್ಲ ಅನ್ನೋದು ಡಿಕೆಶಿ ಅವರ ರಣತಂತ್ರ.
ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಂತರಿಕ ಕಲಹಗಳು ರಾಜ್ಯದ ಅಭಿವೃದ್ಧಿಗೆ ಹಿನ್ನಡೆ ಉಂಟು ಮಾಡ್ತಾ ಇವೆ ಅಂತ ಟ್ವೀಟ್ನಲ್ಲಿ ಬಿಜೆಪಿ ಹರಿಹಾಯ್ದಿದೆ. ಇನ್ನು ಅಧಿಕಾರ ರಾಜಕಾರಣವನ್ನೇ ತಮ್ಮ ಪರಮ ಧ್ಯೇಯವನ್ನಾಗಿ ಮಾಡಿಕೊಂಡಿರೋ ಕಾಂಗ್ರೆಸ್ ನಾಯಕರಿಗೆ ಅಭಿವೃದ್ಧಿ ರಾಜಕಾರಣ ಅಂದ್ರೆ ಅಲರ್ಜಿ. ಹೀಗಾಗಿ ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸೀತಾ ಕಾಲಹರಣ ಮಾಡ್ತಿದ್ದಾರೆ. ರಾಜ್ಯದ ಹಿತ ಕಾಪಾಡೋದಕ್ಕಾಗದ ನಿಮ್ಮ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು, ಒಂದೋ ಸರಿಯಾಗಿ ಆಡಳಿತ ನಡೆಸಿ, ಇಲ್ಲ ಅಧಿಕಾರದಿಂದ ಕೆಳಗಿಳಿರಿ ಅಂತ ವಾಗ್ದಾಳಿಯನ್ನ ಬಿಜೆಪಿ ಮಾಡಿದೆ. ಇಲ್ಲಿ ಕೇವಲ ರಾಜ್ಯದ ಬಿಜೆಪಿ ನಾಯಕರು ಮಾತ್ರ ಈ ರೀತಿ ಕಾಂಗ್ರೆಸ್ ಮೇಲೆ ವಾಗ್ದಾಳಿಯನ್ನ ಮಾಡ್ತಾ ಇಲ್ಲ. ಇಲ್ಲಿ ಬಿಜೆಪಿಯ ರಾಷ್ಟ್ರೀಯ ವಕ್ತಾರ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗೋ ಕನಸು ಕಾಣ್ತಾ ಇರೋ DK Shivakumar ಅವರನ್ನ ಕಾಂಗ್ರೆಸ್ ಹೊರಹಾಕುತ್ತೆ ಅಂತ ಕೂಡ ಒಂದು ಸ್ಫೋಟಕ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಕಡೆಯ ದಿನಗಳು ಬಂದಿದೆ ಅಂತ ಕಾಂಗ್ರೆಸ್ ಮೂಲಗಳೇ ಹೇಳ್ತಾ ಇವೆ. ಮೊದಲು DK Shivakumar ನಿಷ್ಠರನ್ನ ಹೊರಹಾಕ್ತಾರೆ, ನಂತರ ಅವರನ್ನ ಹೊರಹಾಕ್ತಾರೆ. ಸಿಎಂ ಆಗೋದನ್ನ ಮರೆತು ಬಿಡಿ, ಅವರು ಡಿಸಿಎಂ ಆಗಿ ಕೂಡ ಉಳಿಯೋದಿಲ್ಲ. ಈ ಯೋಜನೆಗೆ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯ ಸರ್ಕಾರ ಬಸ್ ಪ್ರಯಾಣ ದರವನ್ನ ಹೆಚ್ಚಿಸಿದೆ. ಇದು ಕಾಂಗ್ರೆಸ್ ಪಕ್ಷದ ಖಾತಾ ಕಟ್ ಲೂಟಿ ಮಾದರಿ. ಕಾಂಗ್ರೆಸ್ ಹೋದಲ್ಲೆಲ್ಲ ಲೂಟಿ ಹೊಡಿತಾ ಇದೆ, ಆರ್ಥಿಕತೆಯನ್ನ ವಿನಾಶದ ಅಂಚಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತಾನು ಕಿಡಿಕಾರಿದ್ದಾರೆ. ನೀರು, ಪೆಟ್ರೋಲ್, ಡೀಸೆಲ್, ಹಾಲು ಎಲ್ಲದರ ದರ ಹೆಚ್ಚಳವಾಗಿದೆ. ಇದರ ಜೊತೆಗೆ ನಾನಾ ರೀತಿಯ ವಸ್ತುಗಳ ಬೆಲೆಯನ್ನೂ ಜಾಸ್ತಿ ಮಾಡಿದ್ದಾರೆ. ಉಚಿತ ಬಸ್ ಪ್ರಯಾಣದ ಭರವಸೆಯನ್ನ ಕೊಟ್ಟಿದ್ದಾರೆ. ಆದರೆ ಬೇರೆ ಮೂಲದಿಂದ ಲೂಟಿ ಹೊಡಿತಿದ್ದಾರೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಒಟ್ನಲ್ಲಿ DK Shivakumar ಅವರ ಸಿಎಂ ಆಗೋ ಕನಸು ಕನಸಾಗೆ ಉಳಿಯುತ್ತೆ ಅನ್ನೋ ನಿಟ್ಟಿನಲ್ಲಿ, ಹಾಗೆ DK Shivakumar ಅವರನ್ನ ಕಾಂಗ್ರೆಸ್ ಪಕ್ಷದಲ್ಲೇ ಸೈಡ್ ಲೈನ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಬಿಜೆಪಿ ಸಾಕಷ್ಟು ಆರೋಪಗಳನ್ನ ಮಾಡ್ತಾ DK Shivakumar ಕಾಲೆಳೆಯೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾಕೆಂದ್ರೆ DK Shivakumar ಅವರು ವಿದೇಶಿ ಪ್ರವಾಸದಲ್ಲಿದ್ದಾಗ್ಲೇ ಅದು Belagavi ಯಲ್ಲಿ Satish Jarakiholi ಮನೆಯಲ್ಲಿ CM Siddaramaiah ಸೇರಿದ ಹಾಗೆ 35 ಸಚಿವರು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಇದು DK Shivakumar ಅವರನ್ನ ಸೈಡ್ ಲೈನ್ ಮಾಡೋ ರಣತಂತ್ರ ಅನ್ನೋ ನಿಟ್ಟಿನಲ್ಲಿ ಈ ವಿಚಾರವನ್ನ ಬಿಜೆಪಿ ಬಿಂಬಿಸ್ತಾ ಇದೆ.
5 ವರ್ಷ ಸಿದ್ದರಾಮಯ್ಯನವ್ರು ಇರ್ತಾರೆ ಸರ್?
ಹಾ?
5 ವರ್ಷ ಸಿದ್ದರಾಮಯ್ಯನವರೇನ?
ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿತಾರೆ.
ಹೈಕಮಾಂಡ್ ಎಂಟ್ರಿ ಆಗಿ ಏನಾದ್ರು ಬದಲಾವಣೆ ಮಾಡುತ್ತಾ ಅಂತ ಸರ್?
ಹೈಕಮಾಂಡ್ ವಿಷಯ ನನಗೆ ಗೊತ್ತಿಲ್ಲ. But Siddaramaiah is chief minister, he will continue as chief minister.
5 ವರ್ಷ ನೀವು ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಇರ್ತೀರಿ.
ಏನಕ್ಕೆ ಪದೇ ಪದೇ ಅದನ್ನೇ ಕೇಳ್ತಿರಲ್ಲ?
ಇಲ್ಲ, ಅದೇ ಚರ್ಚೆ ಆಗ್ತಾ ಇದೆ ಸರ್ ಈಗ.
ಅಲ್ಲ, ಇರ್ಬೇಕು ಅಂತ ಬಯಸ್ತೀರಾ ಸರ್ ಅಂತ.
ಸರ್, DK Shivakumar ಅವರು ಆ ತರದ್ದು
ಅದು ನಿಮ್ಮಂತದಲ್ಲಿ, ನಮ್ಮಂತ CM Siddaramaiah, Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಮುಂದುವರಿತಾರೆ. Where is the question?
DK Shivakumar ಅಧಿಕಾರದ ಒಪ್ಪಂದ ಆಗಿದೆ, ನಾನು ಆ ದಿನಕ್ಕೆ ಕಾಯ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು ಸರ್.
Where is the discussion?
ಅದಾದ್ಮೇಲೆ ಇದು ಚರ್ಚೆ
ಅದು
ನಿನ್ನೇನಾದ್ರೂ ಮುಖ್ಯಮಂತ್ರಿಗಳು ತಮಗೆ ಹೇಳಿದ್ರ ಸರ್
ಬಂದಿದ್ದು.
ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ಅವ್ರಿಗೆ ಹೆಚ್ಚು ಮಾಹಿತಿ ಇರ್ತದೆ.
ಆತ್ಮೀಯವಾಗಿ?
ನಾನು ಸಾಮಾನ್ಯ ಕಾರ್ಯಕರ್ತ, ನನಗೇನು ಗೊತ್ತಿರ್ತದೆ?
ಸರ್, ನಿನ್ನೆಯವರ ಮಾಹಿತಿ ಹಂಚ್ಕೊಂಡ್ರ ಮುಖ್ಯಮಂತ್ರಿಗಳು? ಆ ಥರ ಏನೋ ಮಾತುಕತೆ ಆಗಿಲ್ಲಪ್ಪ ಅಂತ ಏನಾದ್ರು ಹಂಚ್ಕೊಂಡ್ರ?
ಯಾವ ಮಾತುಕತೆಗಳು ಈ ಥರದ ವಿಷಯಗಳು ನೀವು ಪ್ರಶ್ನೆ ಕೇಳೋ ಒಂದು ಮಾತು ಚರ್ಚೆ ಆಗಲಿಲ್ಲ. ನಾನು ಹೇಳಿದ್ದಲ್ಲಿ ನೀವು ಹೇಳಿದ್ರಲ್ಲ ಇಂಥ ವಿಷಯಗಳು, ಅವು ಬಹಳ ಮುಖ್ಯವಾದಂಥ ವಿಷಯಗಳು. ಜನಸಾಮಾನ್ಯರಿಗೆ ಒಳ್ಳೇದು ಮಾಡೋದು, ಅಭಿವೃದ್ಧಿ ಮಾಡೋದು, ಡೆವಲಪ್ಮೆಂಟ್ ಮಾಡೋದು, ಇವು ಫೋರ್ ಫ್ರಂಟಲ್ಲಿ ಡಿಸ್ಕಸ್ ಆದಂಥ ವಿಷಯಗಳು.
ಅಲ್ಲ, ಮುಂದಿನ ಸಚಿವ ಸಂಪುಟ.
Sir,
Because this is the basic ಕಾಂಗ್ರೆಸ್ನ ಬೇಸ್ ಅದು. SC ST backward minority ಕಾಂಗ್ರೆಸ್ನ ಬೇಸ್ ಅದು. ಮತ್ತು ಅವರು ಕಾಂಗ್ರೆಸ್ನ ನಂಬ್ಕೊಂಡಿದ್ದಾರೆ, ನಂಬಿ ಬೆಂಬಲ ಕೊಟ್ಟಿದ್ದಾರೆ, ಸರ್ಕಾರ ತಂದಿದ್ದಾರೆ. ಸೊ ಇದ್ರ ಜೊತೆಗೆ ರೈತರು, ಕಾರ್ಮಿಕರೆಲ್ಲ ಇದ್ದಾರೆ. ಸೊ ಈ ಥರ ವಿಷಯಗಳ ಚರ್ಚೆ.
Sir, one man one post ಜಾರಿಗೆ ಬಂದ್ರೆ ಪಕ್ಷಕ್ಕೆ ಅನುಕೂಲ ಅಲ್ವಾ ಸರ್ ರಾಜ್ಯದಲ್ಲಿ?
ಈ ಎಲ್ಲ ವಿಷಯಗಳು AICC ಹಂತದಲ್ಲಿ ಚರ್ಚೆ ಆಗೋ ವಿಷಯ, ನನ್ನ ಹಂತದಲ್ಲಿ ಚರ್ಚೆ ಆಗಲ್ಲ.
ಅಲ್ಲ, ಆ ಚರ್ಚೆ ಆಗಿದ್ದು ಏನಾರು ನಿಮ್ಮ ಹತ್ರ
ಸರ್, ನೀವು ಏನು ಮಾತಾಡಿಲ್ಲ ಹಾಗಾದ್ರೆ
ಹಾಂ
ಹಂಚ್ಕೊಂಡ್ರ ಸರ್?
ನಿನ್ನೆ?
ಹಾಂ ಎಷ್ಟು ಚರ್ಚೆ ಆಯಿತು ಅಂತ ಹೇಳಿದೆ ನಾನು.
ಏನು ಬೇರೆ ಏನು ಮಾತಾಡಿಲ್ಲ, ಇದು ಬಿಟ್ಟು ಬೇರೆ ಏನು ಇಲ್ಲ.
ಎಷ್ಟೊಂದು ವಿಷಯ ಚರ್ಚೆ ಆಯಿತು. ಆಮೇಲೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು ತಪ್ಪೇ ಮಾಡಿಲ್ಲ, ಅವ್ರ ಇನ್ವಾಲ್ವ್ಮೆಂಟು ಇಲ್ಲ. ಅನವಶ್ಯಕವಾಗಿ ಸಾಕ್ಷಿ ಪುರಾವೆ ಏನು ಇಲ್ಲದೇ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅನ್ನೋದು, ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಹೇಳೋದು, ಈ ಥರದ ವಿರೋಧ ಪಕ್ಷದ ನಡೆ democratic values and constitution provision of rights and fundamental ರೈಟ್ಸ್ನ ದುರ್ಬಲಗೊಳಿಸೋ ಪ್ರಯತ್ನ. They should work as a constructive opposition party. ಅವರು as a minister has not done any wrong. His involvement is not there. Why they are asking him to resign? The question of resigning does not arise. So this type of things we discuss in the interest of democratic functioning, in the interest of the rights and fundamental rights given under the Constitution. So these are the issues to be debated.
ಅಲ್ಲ, ನೀವು CM ಆಪ್ತರಾಗಿ ಏನ್ ಹೇಳ್ತೀರಾ?
Congress is united under the leadership of Siddaramaiah as a chief minister, as a leader.